ಸೂರಣಯ್ಯ, ಸುರಣ.
ಎಲೆ ಎಲೆ ಏನು ತಿಪ್ಪಣ್ಣ, ಎದೆ ದಾಸ್ಗೆ ಹಿಂಗೆ ಬಂದ್ಬಿಟ್ಟಿದ್ಯಾ?
ಅದೇ ಸೂರಣಯ್ಯ, ಅದೇ ಭೀಮಣೆ ಫೋನ್ ಮಾಡಿತ್ತಲ್ಲ ಎದ್ದಾಗೆ, ಅದೇ ದಳ್ಳಾಳೆ ಬತ್ತಾನೆ ಹೋಗೋಣ ಮಾತುಕತೆ ಆಡೋಣ ಅಂತ, ಅದಕ್ಕೆ ಬಂದೆ.
ಹಾಂ ಹ್ಞೂ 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 ನೋಡು, ನಾನು ಅದ್ರ ಗಮಲನೇ ಮರ್ತು ಬಿಟ್ಟಿದ್ದೀನಿ. ಹ್ಞೂ ಹೋಗ ನೀರು ಬಂದೆ. ಆ ಭೀಮಣ್ಣಗೆ ಒಂದ್ಸಲ ಫೋನ್ ಮಾಡಪ್ಪ ತಿಪ್ಪ. ಆ, ನಂದು ಜಿಯೋ ಕರೆನ್ಸಿ ಮುಗ್ದುಬಿಟ್ಟೈತೆ. ಹ್ಞೂ, ನಾನು ಫೋನ್ ಅಂಗಡಿ ತಕ ಹೋಗಿಲ್ಲ ಕರೆನ್ಸಿ ಹಾಕ್ಸ್ಕೊಂಬಕ್ಕೆ. ಫೋನ್ ಮಾಡಿ ನೋಡು ಒಂದ್ಸಲ.
ಹ್ಞೂ ಅಣ್ಣ, ಮಾತು ಮಾಡ್ತೀನಿ ಇರೋ ನಿಮಿಷ. ಭೀಮಣ್ಣಯ್ಯ, ಎಲ್ಲಿದ್ಯಾ? ಏ ನಾನು ತಿಪ್ಪಣ್ಣ ಮಾತಾಡ್ತಿದ್ದೀನಿ. ಹ್ಞೂ, ಅದೇ ಇವನು ದಳ್ಳಾಳಿತಾಗೆ ಹೋಗೋಣ ಎದ್ದಕ್ಕೆ ಅಂತ ಹೇಳಿದ್ದಲ್ಲ. ಹ್ಞೂ ಹಾಂ ಹ್ಞೂ ಹ್ಞೂ ಸರಿ ಭೀಮಣ್ಣ ಸರಿ.
ಏನಂತ ತಿಪ್ಪ?
ಅದೇ ಸೂರಣೆಯ ಹಳ್ಳಿಕಟ್ಟೆ ಜಗ್ತಿ ತಗ ಬತ್ತಂತೆ, ನೀನು ಹಂಗೆ ಬಾ ಅಂತ ಅಂತು. ಅದೇ ದನಗಳು ಹೊಲ್ತ ಕಟ್ಟಾಕಿ ಬತ್ತಂತೆ, ಹಂಗೆ ಬರ್ರಿ ಅಂತ ಅಂತು. ಹ್ಞೂ, ಮತ್ತೀಗ ಹೋಗೋಣ ಸೂರಣೆಯ?
ಹ್ಞೂ ಹೋಗೋಣ ಹೋಗ ನೀರು ಐದು ನಿಮಿಷ. ಅವನು ಕೂಲರ್ಗೆ ಹೇಳಿದ್ದೆ ಅಲ್ಲಿ ಹೊಲ್ದಾಗ ಬದ ಕಟ್ಟಕ್ಕೆ, ಅವ್ನು ಬತ್ತೀನಿ ಅಂದಿದ್ದ. ಅವನಿಗೆ ಕಾಯ್ತಾ ಇದ್ದೀನಿ, ಅವ್ನಿಗೆ ಹೇಳೋಗಣ ಬತ್ತೀನಿ. ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ತಿಪ್ಪ. ಅವನ ತಲೆ ಮೇಲೆ ಎರಡು ಬಿಟ್ಟಾದ್ರೂ ಸರಿ, ಹಸ್ಕೊಂಡು ವಾಪಸ್ಸಾದ್ರೂ ಬಿಡಿಸಿ, ಇಲ್ಲ ಯಾರ ತಗನ ಮಾಡಿಸೋದ ಏನೋ ಒಂದು ಮಾಡೋಣ, ಸುಮ್ಮನೆ. ಸುರಣೆ, ಎಲ್ಲಿ ಬದ ಕಟ್ಟದಿರೋದು? ಅಲ್ವಲ್ಲ ಚಿಕ್ಕ, ಎದ್ದಾಗಲೇ ಒತ್ತು ಮುಂಚೆ ಬಾರಲ್ಲ ಅಂದ್ರೆ ನೀನು ಬಂದಿರೋದು ಯಾವಾಗಲ? ಹಾಂ ಇಲ್ಲ ಸುರಣ, ಮಂತ ಓಸಿ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಬರುವಾಗ ಇಟ್ಟತ್ತಾಯ್ತು. ಹೇಳು, ಅದೇ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಟ್ಟು ಹೋಗ್ತೀನಿ. ಅದೇ ಆ ಕಡೆಗೆ ಕಟ್ಕಾಲೆ ಹೋಯ್ತಲ್ಲ, ಕಟ್ಕ ಕಟ್ಕಾಲೆ ಕಡೆಗೆ ಹೊಲ್ತಕ್ಕೆ ದಾಪ್ ದೊಡ್ಡದ ಒಂದು ಬದಾಕ್ಬೇಕು. ಅದು ನೀರೆಲ್ಲ ಇತ್ತಾಗ ಬಂದು ಸುಮ್ಮನೆ ಎಲ್ಲ ರೊಚ್ಚು ರಾಂಬಜನೆ ಆಗ್ತೈತೆ. ಹ್ಞೂ, ಹತ್ತು ಕಡೆಗೂ ಮಲ್ಲೆ ತಿರ್ಗಾ ಇತ್ ಕಡೆಗೆ ಸೈಡ್ನಾಗು ಅವೆರಡು ಕಡೆಗೂ ದೊಡ್ಡದಾಗ ಒಂದು ಸ್ವಲ್ಪ ಬದಾಕಿ ಎಲ್ಲ ಗಿಡ ಪಡ ಇದಾವೆಲ್ಲ ಕಿತ್ತಾಕಿ ನೇರ ಮಾಡಿಕೊಡು. ಹ್ಞೂ ಹಾಂ ಹ್ಞೂ ಸರಿ ಅಣ್ಣ, ಆಯ್ತು ಹೇಳು, ಮಾಡ್ಕೊಂಡು ಹೋಗ್ತೀನಿ. ಹ್ಞೂ, ಆ ಸೆಲ್ಕೆ ಗುದ್ಲಿ ಎಲ್ಲ ಎಲ್ಲ ಇದ್ದಾವೆ? ಆ ಸೆಲ್ಕೆ ಗುದ್ಲಿ ಎಲ್ಲ ಅಲ್ಲೇ ಕರೆಂಟ್ ರೂಮ್ನಾಗ ಇದ್ದಾವೆ, ಹಂಗೆ ತಗೊಂಡು ಬೀಗ ಹಾಕು. ಹ್ಞೂ ಹ್ಞೂ ಸರಿ ಅಣ್ಣ, ಆಯ್ತು ಹೇಳು. ಲೋ ಚಿಕ್ಕ, ಹಂಗೆ ತೋಟದಾಗೆ ಎಡೆಮಟ್ಟೆ ಬಿದ್ದರೆ ಗರಿ ಪರಿ ಇದ್ರೆ ಬಿದ್ದರೆ ಎಳ್ದಾಕೋ. ಹ್ಞೂ ಹ್ಞೂ ಸರಿ ಆಯ್ತು. ಹ್ಞೂ ತಿಪ್ಪಣ್ಣ, ಒಂದು ನಡಿ ಹೋಗೋಣ. ತಿಪ್ಪ, ಇನ್ನ ಭೀಮಣ್ಣ ಬಂದಿಲ್ವಲ್ಲೋ, ನೋಡೋಣ ಫೋನ್ ಹಚ್ಚು.
ಹಲೋ ಭೀಮಣ್ಣಯ್ಯ, ಅದೇ ನಾವಿಲ್ಲಿ ಹಳ್ಳಿ ಕಟ್ಟೆ ತೆಗಿದ್ದೀವಿ. ಹ್ಞೂ, ಇಲ್ಲ ಸೂರಣೆನೂ ಬಂದೈತೆ. ಹ್ಞೂ, ಸೂರಣ್ಣ ನಾನು ಇಬ್ಬರು ಇಲ್ಲೇ ಇದ್ದೀವಿ. ಹ್ಞೂ ಹ್ಞೂ ಅಣ್ಣ, ಹ್ಞೂ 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 ಅಣ್ಣ, ಒಂದು ಆಗ ಒಂದು ಹತ್ತು ನಿಮಿಷ ಬರುತ್ತಂತೆ. ಆ ಹುಡುಗನ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಯ್ತಂತೆ, ಹಂಗೆ ಬಿಟ್ಟು ಬರ್ತೀನಿ ಅಂತು. ಏಯ್ ವೆಂಕಟೇಶ, ಹೋಗ್ಲ, ಟೈಮ್ ಆಗ್ತೈತೆ. ಬೆಲ್ ಹೊಡ್ದಿಲ್ವೇ ಅಲ್ಲಿ? ಹೋಗು ಸರ್ ಸರ್ನ.
ಏ ಯಪ್ಪ ಹೋಗಪ್ಪ, ನಾನು ಸ್ಕೂಲ್ಗೆ ಹೋಗಲ್ಲ. ಪಿ ಟಿ ಮೇಷ್ಟ್ರು ಒಯ್ತಾರೆ ಕಣಪ್ಪ ಸರಿಯಾಗಿ.
ಸುಮ್ಮ ಸುಮ್ಮನೆ ಯಾಕೆ ಹೋಯ್ತಾರಪ್ಪ ಮೇಷ್ಟ್ರು?
ಏ ಮತ್ತೆ ಈಗ ಹೋಗಪ್ಪ ಅಂತ ಅವರಿಗೆ ಕಟಿಂಗ್ ಮಾಡಿಸ್ಬೇಕಂತೆ. ಕೂದಲು ನೋಡಿ ಹೆಂಗೆ ಬೆಳೆದವೆ, ಈಗ ಬೆಳೆಸ್ಕೊಂಡಿದ್ದೀನಿ ಸುಮ್ಮನೆ ಎಲ್ಲ. ಅದು ಮಿಲ್ಟ್ರಿ ಕಟಿಂಗ್ ಮಾಡಿಸ್ಬೇಕಂತ ಅವ್ರಿಗೆ ಯಾರು ಮಾಡಿಸ್ತಾರೆ ಹೋಗಪ್ಪ.
ಹಾಂ, ಎಷ್ಟು ಸತಿ ಹೇಳಿದ್ದೀನಿ ನಾನು ಕಟಿಂಗ್ ಮಾಡಿಸ್ಕೊ ಕಟಿಂಗ್ ಮಾಡಿಸ್ಕೊಂತ. ಸ್ಕೂಲ್ಗೆ ಹುಡುಗರು ಹೆಂಗಿರ್ತಾರೋ ಅಚ್ಚುಕಟ್ಟಾಗಿ ನೀಟಾಗೆ ಕಟಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ. ನೀನು ಇರೋದು ನೋಡು, ಅಟ್ಟಿದ್ದ ಕೂದಲು ಬಿಟ್ಕೊಂಡು ಹೋದ್ರೆ ಮೇಷ್ಟ್ರು ಒಯ್ದ ಇನ್ನೇನು ಮಾಡ್ತಾರೆ?
ಹೋಗಪ್ಪ ಅತ್ತ, ಕಟಿಂಗ್ ಯಾರು ಮಾಡಿಸ್ತಾರತ್ತ? ಮಿಲ್ಟ್ರಿ ಕಟಿಂಗ್ ಇಟ್ಟಿಟ್ಟಿಟ್ಟಿ ನೋಡೋಕೆ ಚೆನ್ನಾಗಿ ಕಾಣಲ್ಲ ನಾನು, ಹೋಗಪ್ಪ.
ಸರಿ ಆಯ್ತು, ಇವಾಗ ತಿಕ್ಕಂಬಿಸ್ಕೊಂಡು ಫಸ್ಟು ಸ್ಕೂಲ್ಗೆ ಹೋಗಿ ಇವಾಗ. ವೆಂಕಟೇಶ, ಓ ವೆಂಕಟೇಶ, ಯಾಕೋ ಲೇಟಾಗಿ ಬಂದಿದ್ಯಾ? ನಡಿ, ಟೈಮ್ ಆಗಿಲ್ಲ ಸ್ಕೂಲ್ಗಿನ್ನ.
ಇಲ್ಲ ಸರ್, ಈಗಿನ್ನ ಬಂದೆ, ಹೋಗ್ತೀನಿ ಸರ್, ಲೇಟ್ ಆಯ್ತು ಇವತ್ತೊಂದು ಸ್ವಲ್ಪ.
ಹ್ಞೂ, ಯಾಕೆ ನಿಮ್ಮ ಅಪ್ಪನ ಕರ್ಕೊಬಂದಿದ್ಯಾ ಇವತ್ತು? ಹ್ಞೂ, ನಮಸ್ಕಾರ ಮೇಷ್ಟ್ರೆ. ಹ್ಞೂ, ಹಂಗೇನಿಲ್ಲ, ನಾನೇ ಇತ್ ಕಡೆಗೆ ಬರ್ತಿದ್ದೆ, ಹಾಗೆ ಗಾಡಿಗೆ ಬಿಟ್ಬತ್ತೀನಿ ಬಾ ಅಂತ ಕರ್ಕೊಬಂದೆ. ಹುಡ್ಗ ಹೆಂಗೆ ಮೇಷ್ಟ್ರೆ, ಚೆನ್ನಾಗಿ ಓದ್ತಾನೆ ನಮ್ಮ ಹುಡ್ಗ? ಹ್ಞೂ ಹ್ಞೂ ಪರವಾಗಿಲ್ಲ, ಹ್ಞೂ ಚೆನ್ನಾಗೇ ಓದ್ಕೊಂತಾನೆ. ಒಂದು ಸ್ವಲ್ಪ ತಲೆ ಹರಟೆ ಜಾಸ್ತಿ. ಮನೆಗೆ ನೀವೊಂದು ಸ್ವಲ್ಪ ಭಯ ಇಕ್ಬೇಕು ಇವನಿಗೆ. ಸ್ಕೂಲಿಂದ ಬಂದ ತಕ್ಷಣ ಮನೆಗೆ ಓದ್ಕೊಂಬೋದು ಬರ್ಕೊಂಬೋದು ಮಾಡ್ಕೊಂತಾನ?
ಹ್ಞೂ ಸರ್, ನಾನು ಸ್ಕೂಲ್ ಬಿಟ್ಟ ತಕ್ಷಣ ಮನೆಗೆ ಹೋಗಿ ಓದ್ಕೊಂಡು ಎಲ್ಲ ಹೋಮ್ ವರ್ಕ್ ಎಲ್ಲ ಬರ್ಕೊಂಡು ಆಮೇಲೆ ಆಟ ಆಡಕ್ಕೆ ಹೋಗ್ತೀನಿ.
ನಾನು ನಿನ್ನ ಕೇಳಿದ್ದೇನ ವೆಂಕಟೇಶ? ಹಾಂ, ನಿಮ್ಮ ಅಪ್ಪನ ಕೇಳಿದ್ದು. ಏ ಇಲ್ಲ ಮೇಷ್ಟೆ, ಹುಟ್ಟು ತಪ್ಪುಟ್ಟು ನನ್ನ ಮಗ. ಬಂದ ತಕ್ಷಣ ಆ ಬುಕ್ ಬುಕ್ ಹಂಚಿ ಹಿಡಿಯಲ್ಲ, ಆ ಬುಕ್ ಅದೆಲ್ಲ ಎಸಿತ ಬರೀ ಶಂಡೆ ಮುಂಡೆ ಆಡಕ್ಕೆ ಹೋಗ್ತಾನೆ. ನಮಗೆ ಓದ್ಕೊಳ್ಳೋ ಓದ್ಕೊಳ್ಳೋ ಅಂತ ಹೇಳಿ ಹೇಳಿ ಸಾಕಾಗ್ತದಂತ. ಯಾಕಪ್ಪ ವೆಂಕಟೇಶ, ಸ್ಕೂಲಾಗೆಲ್ಲ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತಾರೆ, ಓದ್ಕೋಬೇಕು ಕಣೋ ನೀನು.
ಆ, ಇಲ್ಲ ಸರ್, ನಾನು ಓದ್ಕೊಂತೀನಿ. ಈ ಅಪ್ಪನ ಮಾತು ಹೆಂಗೆ ಕೇಳ್ತೀರಾ? ನನ್ನ ಮನೆ ಓದ್ಕೊಂತೀನಿ ಸರ್, ಹೋಮ್ ವರ್ಕ್ ಎಲ್ಲ ಡೈಲಿ ಮಾಡ್ಕೊಬತ್ತೀನಿ ತಾನೇ.
ಹ್ಞೂ, ಅದೇ ಹೋಮ್ ವರ್ಕ್ ಎಲ್ಲ ಡೈಲಿ ಮಾಡ್ಕೊಬತ್ತಾನಪ್ಪ. ಅದು ಯಾವಾಗ ಬರ್ಕೊಂತಾನೆ ಏನೋ, ಒಟ್ಟಿಗೆ ಎಲ್ಲ ಹೋಮ್ ವರ್ಕ್ ಎಲ್ಲ ಮಾಡ್ಕೊಬತ್ತಾನೆ. ಎಲೆ ಎಲೆ ಇವನ ನಮ್ಮ ಬುಕ್ ಹಂಚಿ ಹಿಡ್ದಿದ್ದು ನೋಡಿಲ್ವಲ್ಲೋ, ಈಗ ತಗೊಂಡು ಹೋದ ನಮ್ಮ ಮೂಲೆ ಕೆಸ್ತಿದ್ದ ಬುಕ್ಕು ಹಾಂ ತಿರ್ಗಾ ಎದ್ದಕ್ಕೆ ಸ್ಕೂಲಿಗೆ ಬರುವಾಗಲೇ ನಾವು ಮುಟ್ಟೋದು. ಅದನ್ನ ಯಾವಾಗ ಹೋಮ್ವರ್ಕ್ ಮಾಡ್ತೀಯಲ್ಲ ನೀನು?
ಯಪ್ಪೋಯ್, ನೀನು ಹೊಲ್ದ ಕಡೆ ಗಿಲ್ ಕಡೆಗೆ ಹೋದಾಗ ನಾನೆಲ್ಲ ಬರ್ಕೊಂತೀನಿ ಸುಮ್ಮನೆರಪ್ಪ. ಓ, ನೀನು ಯಾವಾಗಲೂ ನನ್ನೇ ಕಾಯ್ಕೊಂಡಿರ್ತೀಯ ನಮ್ಮಂಗೆ ಹೇಳ್ತೀಯ.
ನೋಡಿ ಸರ್, ಅದು ಯಾವುದೋ ಪಿ ಟಿ ಮೇಸ್ಟ್ ಹೋಯ್ತಾರೆ, ಪಿ ಟಿ ಮೇಸ್ಟ್ ಹೋಯ್ತಾರೆ, ಸ್ಕೂಲ್ಗೆ ಹೋಗಲ್ಲ ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ಅದೇನು ಇವ್ರು ನೋಡಿ ಸರ್ ಒಂದು ಸ್ವಲ್ಪ. ಯಾಕೆ ವೆಂಕಟೇಶ, ಪಿ ಟಿ ಸರ್ ಯಾಕೆ ಹೋಯ್ತಾರೆ? ಹಾಂ, ಚೆನ್ನಾಗಿ ಆಟನೂ ಆಡ್ತೀಯಾ?
ಆ, ಇಲ್ಲ ಸರ್, ಅದು ಇಲ್ಲಿ ಏನಿಲ್ಲ ಸರ್. ಆ, ಈ ಅದು ಅದೇ ಸ್ವಲ್ಪ ಅದೇ ಕಟಿಂಗ್ ಮಾಡಿಸ್ಕೊಂತ ಹೇಳ್ತಾರೆ, ಮಾಡಿಸಿಲ್ಲ ಸರ್, ಮುಂದಿನ ವಾರ ಮಾಡಿಸ್ತೀನಿ.
ಕಟಿಂಗ್ ಗಿಟಿಂಗ್ ಎಲ್ಲ ನೀಟಾಗಿ ಮಾಡಿಸ್ಕೊಂಡು ಬರ್ಬೇಕಲ್ಲ ವೆಂಕಟೇಶ. ಹಿಂಗೆಲ್ಲ ಕೂಲು ಬಿಟ್ಕೊಂಬಂದ್ರೆ ಸ್ಕೂಲಾಗಿ ಇನ್ನೇನು ಮಾಡ್ತಾರೆ ಹೇಳು? ಸ್ಕೂಲಾಗೆ ನೀಟಾಗಿ ಬರಬೇಕು.
ಇಲ್ಲ ಸರ್, ಇಲ್ಲ ಸರ್, ಮುಂದಿನ ಭಾನುವಾರ ಮಾಡಿಸ್ತೀನಿ ಸರ್.
ಹ್ಞೂ ಸರಿ ಸರಿ ಆಯಿತು, ನಡಿ ಸ್ಕೂಲಿಗೆ ನಡಿ. ಸರಿ ಸರ್, ನಾವಿನ್ನು ಬರ್ತೀವಿ. ಅವ್ನಿಗೊಂದು ಸ್ವಲ್ಪ ಬುದ್ಧಿ ಕಲಿಸಿ ಸರ್. ಎರಡು ಬಿಡ್ರಿ ಹೇಳ್ತೀನಿ. ಹ್ಞೂ, ನಾವು ಯಾಕಪ್ಪ ಓದಿದ್ರಿ ಅಂತ ಕೇಳೋಕ್ಕೂ ಬರಲ್ಲ. ಹ್ಞೂ, ಎರಡು ಒಯ್ದಾದ್ರೂ ಬುದ್ಧಿ ಕಲಿಸ್ರಿ ಅವ್ನಿಗೆ. ಆ ಥರ ಏನಿಲ್ಲ ಹೇಳೋಣ. ಹ್ಞೂ, ನಾವೆಲ್ಲ ಕ ಹೇಳ್ಕೊಡ್ತೀವಿ ಹೇಳಿ, ನಾವೆಲ್ಲ ಹ್ಞೂ ಹೇಳ್ಕೊಡ್ತೀವಿ, ಹೋಗ್ಬಾ, ಅದೇನಿಲ್ಲ. ಸರಿ ಸರ್, ಆಯಿತು. ಹ್ಞೂ ತಿಪ್ಪ ಸುರಣ, ಹ್ಞೂ ಹೋಗಣ್ರೆ, ಲೇಟ್ ಆಗ್ಬಿಡ್ತೇನು?
ಹ್ಞೂ ಭೀಮಣ್ಣ, ಆವಾಗಿಂದ ಕಾಯ್ಕೊಂಡು ಕೂತ್ಕೊಂಡ್ವಿ. ಹ್ಞೂ, ನೀನು ಈಟತ್ತದ್ ಬರೋದು.
ಏನು ಮಾಡ ಸುರಣ, ನಮ್ಮನು ಸ್ಕೂಲ್ಗೆ ಹೋಗಲ್ಲ ಅಂತ ಆಟ ಮಾಡ್ಕೊಂಡು ಕೊಂಡಿದ್ದ ಅವ್ನು ಎರಡು ಬಿಟ್ಟು ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ. ಹ್ಞೂ ಇರು, ಫೋನ್ ಮಾಡ್ತೀನಿ ನೋಡೋಣ, ಎಲ್ಲ ಇದ್ದಾನೆ. ಹಲೋ ಹಲೋ, ಹ್ಞೂ ಅಣ್ಣ, ಇದು ನಾನು ಭೀಮಣ್ಣ. ಅದೇ ನೆನ್ನೆ ಫೋನ್ ಮಾಡಿದ್ನಲ್ಲ, ಎರಡು ಹಸ್ಗಳು ಬೇಕು ಎಚ್ ಎಫ್ ಅಂತ. ಹ್ಞೂ, ಎಲ್ಲಿದೆ, ಎಲ್ಲಿಗೆ ಬರಬೇಕು? ಹ್ಞೂ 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 ಸರಿ ಆಯ್ತು ಹೇಳು. ಸುರಣ, ಅವನು ಇಲ್ಲೇ ಇದ್ದಾನಂತೆ, ಅವ್ನು ಕೆಲಸ ಮಾಡೋಣ. ತಿಪ್ಪಣ್ಣನ ಅಲ್ಲಿಗೆ ಬರೋದು ಬೇಡ, ಫಸ್ಟ್ ನಾವು ಹೋಗೋಣ. ತಿಪ್ಪಣ್ಣನೆಲ್ಲ ಸೈಡಿಗೆ ನಿಲ್ಲಿಸಿ ಆಮೇಲೆ ಕರಿಯೋಣ.
ಹ್ಞೂ ಹ್ಞೂ ಸರಿ ಭೀಮಣ್ಣ, ಹಂಗೆ ಮಾಡೋಣ ಬಾ. ತಿಪ್ಪ, ನೀನು ಅಲ್ಲೇ ಎಲ್ಲ ಮರೆಗೆ ನಿನ್ಕೊಳ್ಳ, ಹ್ಞೂ ನಾವು ಕರ್ದಾಗ ಬರೀಮಂತೆ.
ಹ್ಞೂ ಸರಿ ಕಣ, ಆಯಿತು.
ಓ ಅಣ್ಣ, ಯಾರಿಗೆ ದನ ಬೇಕಿರೋದು? ಯಾರು ಭೀಮಣ್ಣ? ನೀನೇ ಅಣ್ಣ?
ಹ್ಞೂ ಹ್ಞೂ ನಾನೇ ಕಾರಣ. ಹ್ಞೂ, ಎರಡು ಒಳ್ಳೆ ತಳಿ ಎರಡು ಹಸ ಬೇಕಿತ್ತು ನನಗೆ.
ಅಣ್ಣ, ಒಳ್ಳೆ ತಳಿಗಳೇನೋ ಇದ್ದಾವೆ, ಅದೇ ದುಡ್ಡು ದುಬಾರಿ ಅಣ್ಣ. ಆ, ಎಲ್ಲ ಒಂದು ಲಕ್ಷ ರೂಪಾಯಿ ಮೇಲೆ. ಹ್ಞೂ, ನೀವು ಮೇಲೆ ಒಂದು ಲಕ್ಷ ರೂಪಾಯಿ ಮೇಲೆ ದುಡ್ಡು ಇಕ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ.
ಹಾಲಣ್ಣ, ಹಾಲ್ದಾಗ ಹೆಂಗೆ ಹೆಂಗೆ ಇದ್ದಾವೆ?
ಏನಿನ್ ಮಾತಾಡೋಂಗಿಲ್ಲ, ಅವೆಲ್ಲ ಎ ಬಿ ಎಸ್ ಎಸ್ಗಳು. ಹ್ಞೂ, ನಿನಗೆ ಹತ್ತು ಹನ್ನೆರಡು ಹಾಲು ಬರೀ ಹಾಲಿರೋದು. ಒಂದು ಊಟಿಗೆ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಕರಿತೈತೆ ಒಂದು ಒಂದು ದಿವಸಕ್ಕೆ.
ಹ್ಞೂ ಅಣ್ಣ, ನಮಗೂ ಅಂಥವೇ ಬೇಕು. ಈ ಐದು ಲೀಟ್ರ್ ಆರು ಲೀಟ್ರ್ ಕರಿಯೋ ಕಟ್ಕೊಂಬೋದ್ಕಿನ್ನ ಅಂಥವು ಎರಡು ಕಟ್ಕೊಂಬೋದು ಬೇಲು, ಹ್ಞೂ, ಅವೇ ಬೇಕು.
ನಮಗೆ ಎರಡಲ್ಲೂ ನಾಲ್ಕಲ್ಲೂ ಕ ಅಲ್ಲಿ ಕಡೆ ಇರೋ ತೋರ್ಸಪ್ಪ ನಮಗೆ. ಜ ಕಡೆಯಲ್ಲಿರೋವೇನು ಬೇಡ. ಆ, ಹ್ಞೂ ಕಾಣ, ಆ, ಒಂದು ನಾಲ್ಕಲ್ಲಿಂದ ಒಂದು ಐತೆ, ಇನ್ನೊಂದು ಎರಡಲ್ಲಿಂದ ಒಲ್ಲೆ ಮಾಡಿಲ್ಲ. ಹ್ಞೂ, ಚೆನ್ನಾಗೈತೆ ಸರ್.
ಹ್ಞೂ, ನಮಗೆ ಈದ್ರವೇ ಬೇಕು ಕಣ. ಹ್ಞೂ, ನಮಗೆ ತುಂಬು ಗಿಂಬು ಬೇಡ. ಹ್ಞೂ, ಇದು ರೆಡಿ ಇರವೇ ಬೇಕು.
ಈ ಥರ ಯಾವ ಇಲ್ಲ ಕಾರಣ. ಆ, ಒಂದು ಒಂದೊಂದು ವಾರಕ್ಕೆ ಈತತೆ, ಇನ್ನೊಂದು ಒಂದು ಹದಿನೈದು ದಿವ್ಸಕ್ಕೆ ಈತತೆ. ಹ್ಞೂ, ಎರಡು ತುಂಬ ಆಗ್ಯವೆ. ಈ ಥರ ಯಾವ ಇಲ್ಲಪ್ಪ ಇವಾಗ. ಯಾಕೆ ತುಂಬಿರೋ ತಗೊಂಡೋಗು. ನಿಮ್ಮಂತಕ್ಕೆ ಒಂದು ಎರಡು ದಿನ ಹೊಂದ್ಕೊಂಬದ್ ಬೇಡವೆ? ನಿಮ್ಮಂತಾಗ ಈದಂಗೆ ಇರ್ತತೆ, ಹ್ಞೂ, ನಿನಗೂ ಒಂಥರ ರೂಢಿ ಇದ್ದಂಗೆ ಇರ್ತದೆ.
ಏ ಬೇಡ ಕಣ, ಈ ತುಂಬಾಗಿರೋ ಸವಾಸನೆ ಬೇಡ. ಆ, ಇಲ್ಲಿ ತುಂಬಾಗಿರ್ತೇವೆ, ನಮ್ಮ ಅಂತಕ್ಕೆ ತಗೊಂಡು ಹೋಗ್ತೀವಿ, ಈತ ಈಳ್ತವೆ. ಈದ್ಮೇಲೆ ಇಲ್ಲಿ ಹತ್ತು ಲೀಟ್ರು ಅಂದರೆ ಅಲ್ಲಿ ಐದೇ ಲೀಟ್ರ್ ಹಾಲು ಬಾರ್ದು. ತಿರ್ಗಾ ಒಳಕೆತ್ಲು ಬಾಗಿರವು ಅಂಥವು ಇಂಥವೆಲ್ಲ ಸುಮ್ಮನೆ ಯಾಕೆ ನಮಗೆ ಸಮಸ್ಯೆ? ಹ್ಞೂ, ಈದಿರವಾದರೆ ಕರ್ದು ಚೆಕ್ ಮಾಡ್ಕೊಂಡು ತಗೊಂಡೋಗ್ಬೋದು ಅಂತ.
ಹ್ಞೂ, ಈದಿರೋದು ಹ್ಞೂ ಅಲ್ಲಿ ಕರೆ ಕೆತ್ನಾಳಕ್ಕೆ ಒಂದು ಐತಪ್ಪ. ಸರಿಯಾಗೈತೆ ಹೊಸ ಏನೋ. ಹ್ಞೂ, ಆರಲ್ಲಾಗೈತೆ. ಆ, ಒಂದೂವರೆ ಲಕ್ಷ ಹೇಳ್ತಾರೆ. ಹದಿನೈದು ಹದಿನೈದು ಲೀಟ್ರ್ ಹಾಲು ಬರುತ್ತೆ ಒಂದು ಊಟಿಗೆ. ಏ ಭಾರಿ ದೊಡ್ಡ ಸ. ಹ್ಞೂ ನೋಡು, ಹ್ಞೂ ನಿನಗಿರಲಿ ಅಂದರೆ ಬೇಕಾದ್ರೆ ಹೋಗಿ ನೋಡ್ಕೊಬರೋಣ.
ಹ್ಞೂನಣ್ಣ, ಈದಿರೋದಾದ್ರೆ ಮೇಲು. ಹ್ಞೂ, ನೋಡ್ಕೊಬರೋಣ, ಈದಿರೋದೇ ಬೇಕು ನಮಗೂ. ತುಂಬಾಗಿರೋ ಹಿಂಗೆ ಹಿಂಗೆ ನಮ್ಮ ಊರಾಗೊಬ್ಬ ಆ, ತಿಪ್ಪ ತಿಪ್ಪಣ್ಣ ಅಂತ ಒಬ್ಬ ಇದ್ದಾನೆ. ಅವ್ನಿಗೆ ಯಾರೋ ದಳ್ಳಳ್ಳಿ ಸರಿಯಾಗಿ ಟೋಪಿ ಹಾಕ್ಬಿಟ್ಟವ್ರೆ, ಎರಡು ಹಸ ಕೊಡಿಸ್ಬಿಟ್ಟವ್ರೆ, ಒಂದು ಎಂಬತ್ತು ಸಾವಿರಕ್ಕೊಂದು, ಒಂದು ಲಕ್ಷಕ್ಕೊಂದು. ಏ ಬಿಡಪ್ಪ ಅತ್ತ. ಏ, ಒಂದು ಆಲೆ ಕರಿಯಲ್ಲ, ಇನ್ನೊಂದು ದೊಡ್ಡ ಕೆತ್ಲೆ ಬಾಬು. ಹ್ಞೂ, ಪಾಪ ಅವ್ನು ಈಗಲೂ ನೊಂದ್ಕೊಂತಾನೆ ಪಾಪ. ಹ್ಞೂ, ಸಾಲ ಸೂಲ ಮಾಡಿ ತಗೊಂಡವ್ರು ಪಾಪ.
ಏ ನಾವಂತೆಲ್ಲ ಮಾಡೋಕ್ಕೋಗಲ್ಲ ಬೀಣ. ಹ್ಞೂ, ಯಾರೋ ಮಾಡ್ತಾರೆ ಅಂದರೆ ಎಲ್ಲರೂ ಹಂಗೆ ಮಾಡ್ತಾರೆ. ಹ್ಞೂ, ನಾವಂತ ಸವಾಸ್ಗಳು ಸವಾಸ್ಗೆ ಹೋಗಲ್ಲಪ್ಪ. ನೋಡ್ಬಾಯ್, ಸುತ್ತಮುತ್ತ ಯೋ ಸೊಸ ಕೊಡ್ಸಿದ್ದೀನಿ. ಹ್ಞೂ, ಎಂತೆಂಥ ಹೊಸ ಕೊಡ್ಸಿದ್ದೀನಿ ಗೊತ್ತೇ? ಈಗಲೂ ನೆನ್ಸ್ಕೊಂತಾರೆ ನನ್ನ. ಏ ನಾವು ನಾವಂತ ಕೈ ಹಾಕಕ್ಕೆ ಹೋಗಲ್ಲ. ಹ್ಞೂ, ಮತ್ತೆ ನಡೀರಿ ಹೋಗೋಣ, ಅಲ್ಲೆಲ್ಲ ಹೊಸ ಐತೆ ಅಂದಲ್ಲ, ಹಂಗೆ ನೋಡ್ಕ ನೋಡ್ಕೊಬರೋಣ. ಹ್ಞೂ, ಇರು, ನಮ್ಮ ಜೊತೆಗೊಬ್ಬ ನಮ್ಮನ ಹುಡ್ಗ ಬಂದಾನೆ, ಕರಿತೀನಿ. ತಿಪ್ಪಣ್ಣ, ಓ ತಿಪ್ಪಣ್ಣ, ಆ, ಲೋ ತಿಪ್ಪ ಬಾರೋ. ಹಾಂ, ತಿ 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 ತಿಪ್ಪ ತಿಪ್ಪಣ್ಣ, ನೀನೇ ನಿಲ್ಲಿ. ಹ್ಞೂ, ಏನು ಸಮಸ್ಯೆ? ಊಟ ಮಾಡಿದೆ?
ಯೋ, ಆ, ಏನಯ್ಯ ನೀನು ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಊಟ ಮಾಡೋದೆ ಅಂತ ಕೇಳ್ತೀಯಲ್ಲಯ್ಯ. ಹಾಂ, ಯಾಕೆ ಹಿಂಗೆ ಮಾಡೋಕ್ಕೋದೆ ನಮಗೆ?
ಹ್ಞೂ, ಇವನ್ಗೆ ಕಾರಣ. ಹ್ಞೂ, ಯಾರೋ ದಳ್ಳಾಳ್ಯರು ಎರಡು ಹೊಸ ಟೋಪಿ ಹಾಕೋಗ್ಯಾರ ಸರಿಯಾಗಿ. ಹ್ಞೂ, ಇವನು ಯಾಕೆ ನಿಮ್ಮನ್ನೇ ತೋರಿಸ್ತಾವನೆ?
ನೀನು ಯಾರೇ ಅಣ್ಣ ಇವನಿಗೆ ಹೊಸ ಕೊಡಿಸಿದ್ದು? ಹಾಂ, ಅಲ್ಲ, ಗೊತ್ತಿಲ್ದವ್ರು ಬಂದರೆ ಅಚ್ಚುಕಟ್ಟಾಗಿರೋವು ಒಳ್ಳೆ ದನ ಕೊಡಿಸ್ಬೇಕು ಅಂತ ಜ್ಞಾನ ಇಲ್ವೇ ನಿನಗೆ? ಹಾಂ, ದುಡ್ಡು ತಿಂಬ ತಿಂಚ, ಅಲ್ಲೂ ತಿಂಚ ಇಲ್ಲೂ ತಿಂಚ.
ಬಡವ್ರ ಬಗ್ರಿಗೆ ಇಂಥವೇ ದನ ಕೊಡ್ಸೋದೇನು? ಹಾಂ, ಐದು ಸಾವಿರ ಜ ದುಬಾರಿ ಆಗಲಿ, ಅವ್ರು ದನ ಅಚ್ಚುಕಟ್ಟಾಗಿರ್ಬೇಕು. ಯಾರನ್ನ ಕೇಳಿದ್ರೆ ಯಾರು ಕೊಡ್ಸಿರೋನು ಇಂಥವ್ರೆ ಅಂತ ಹೆಸ್ರು ಹೇಳಬೇಕು.
ಏ ಇಲ್ಲ ಕಾರಣ, ನಾನು ತೋರ್ಸೋದು ತೋರಿಸಿದ್ದೀನಿ, ಅವ್ರು ಅಚ್ಚುಕಟ್ಟಾಗಿ ನೋಡ್ಕೊಂಡು ತಗೊಂಬಿಲ್ದಿದ್ದು ನಾನೇನು ಮಾಡೋಣ ಹೇಳು? ಅವ್ರು ನೋಡ್ಕೊಂಡು ತಗೋಬೇಕಪ್ಪ, ನಾನೇನು ಮಾಡೋಣ ಈಗ? ಇಂಥ ತೆಗೆದೆ ಅಂತ ನಾನು ತೋರಿಸ್ತೀನಿ.
ಹ್ಞೂ, ನೀನು ತೋರಿಸ್ತಪ್ಪ, ಅಚ್ ಅವನ್ನೇ ಒಳ್ಳೆ ತೋರಿಸ್ಬೇಕು. ಹಿಂಗೆ ಅರ್ಧ ಬರ್ಧ ಪ್ರಾಬ್ಲಮ್ ಇರೋವೆಲ್ಲ ತೋರಿಸಿ ಈ ರೈತರಿಗೆ ಯಾಕೆ ಕಡ್ಚಿ ಹೇಳು? ಹಾಂ, ಈ ಒಂದೇ ಒಂದು ಒಂದು ಸಾವಿರ ಎಕ್ಸ್ಟ್ರಾ ತಕ ನೀನು ಕಮಿಷನ್. ಹಾಂ, ಒಳ್ಳೆ ದನಗಳು ತೋರಿಸ್ಬೇಕು, ಇಂಥವೇ ತೋರ್ಸೋದು ನೀನು. ನಾನು ಒಂದೇ ಮಾತು ಹೇಳೋದು, ಜಾಸ್ತಿ ಮಾತಾಡ್ದಂಗೆ ಸೈಲೆಂಟಾಗಿ ಬಂದು ಇಲ್ಲ ದನಗಳನ್ನ ವಾಪಸ್ ತಕ, ಇಲ್ಲ ಯಾರಿಗಾನ ಮಾರ್ಸನ ಮಾರ್ಸು ಅಷ್ಟೇ. ಅವ್ನು ತಗಂತೂ ದನ ಬಿಡಬೇಡ.
ಇವಾಗ ಸಡನ್ನಾಗಿ ಹೇಳಿದ್ರೆ ಹೆಂಗಣೋ? ನೀವು ಇಷ್ಟೇ ಸುಮ್ಮನೆ ಇವಾಗ ಬಂದರೆ ಆಗಲ್ಲಪ್ಪ, ನಾನು ಕೈಲಿ ಅವೆಲ್ಲ ಮಾಡೋಕ್ಕಲ್ಲ, ಏನಾರ ಮಾಡ್ಕೊಂಬಿಡೋಳು. ಒಂದು ವರ್ಷ ಇಕ್ಕೊಂಡು ಆಮೇಲೆ ಬೇಕಾದ್ರೆ ಮಾರಿಸ್ತೀನಿ.
ಹ್ಞೂ ಸರಿ ಆಯಿತು, ಒಂದು ವರ್ಷ ಇಕ್ಕಂತಾನೆ. ಅವ್ನು ತಿಂಗಳ ತಿಂಗಳ ಸಂಘಕ್ಕೆ ಆರು ಸಾವಿರ ದುಡ್ಡು ಕಟ್ಬೇಕಂತೆ, ತಿಂಗಳ ತಿಂಗಳ ಕೊಡು.
ಅವ್ನು ಕಟ್ಟೋ ಸಂಘಕ್ಕೆ ನಾನೇ ಕಣ ದುಡ್ಡು ಕೊಡಲಿ? ಹಾಂ, ಏನು ಹಿಂಗೆ ಮಾತಾಡ್ತಿದ್ದೀರಾ? ಓ ಅವೆಲ್ಲ ನಡೆಯಲ್ಲ ಅಂತ ನಾನೇ ದುಡ್ಡು ಕೊಡ್ಬೇಕು ಅವ್ನ ಸಂಘಕ್ಕೆ?
ಲೋ, ಜಾಸ್ತಿ ಮಾತಾಡ್ತಿದ್ಯಾ? ಅವನಿಗೆ ಹೊಸ ಕೊಡ್ಸ ನೀನೇ ತಾನೇ, ಒಮ್ಮೆ ಕಣ ಅವ್ನ ಸಂಘಕ್ಕೂ ನೀನೇ ದುಡ್ಡು ಕಟ್ಟಿವಾಗ.
ಏ ನನಗೂ ಅದಕ್ಕೂ ಸಂಬಂಧ ಇಲ್ಲ ಕಣ, ಏನು ಮಾಡ್ಕೊಂತೀರ ಮಾಡ್ಕೊ ಹೋಗ್ರಿ, ನಾನು ಅವೆಲ್ಲ ಗೊತ್ತಿಲ್ಲ.
ಅಯ್ಯ, ನೀನು ನಾಳೆ ಒಳ್ಳೆ ಮಾತನ್ನ ಹೇಳಿದ್ರೆ ಕೇಳಲ್ಲ ನೀನು. ನನ್ನ ಹೇಳ್ತೀನಿ ಸರಿಯಾಗಲ್ಲ ನೀನು. ತಿಪ್ಪ ಬಾಲ ಎರಡು ಬಿಡಬಾರ್ಲ ಇವನಿಗೆ.
ಮಕ್ಕ ಮೂತಿ ಏನು ನೋಡ್ತಿದ್ದೆ, ಬಿಡ್ಲ ಹೇಳ. ಭೀಮಣ್ಣ ಭೀಮಣ್ಣ ತಿಪ್ಪ ಹಿಡ್ಕ ಹಿಡ್ಕ ಓಡೋಗ್ತಾನೆ, ಹಿಡ್ಕೊಳ್ರಿ ಹಿಡ್ಕೊಳ್ರಿ.
ಎಲ್ಲೋಗ್ತಾನೆ ಸುರಣ ಬಡ್ಡಿ ಮಗ, ಬಿಡೋದೇ ಇಲ್ಲ ಇವನು ಇವತ್ತು.
ಹ್ಞೂ ಅಣ್ಣ ಅಣ್ಣ ತಪ್ಪಾಯ್ತಣ್ಣ, ನನಗೊಂದು ಎರಡು ದಿನ ಟೈಮ್ ಕೊಡ್ರಿ, ಹಸ್ಗಳು ಯಾರಿಗನ ಮಾರಿಸ್ಕೊಡ್ತೀನಿ.
ಹೊಸ್ಕುಳೇನು ಮಾರಿಸ್ಬೇಡ, ನೀನೇ ತಗೊಂಡು ದುಡ್ಡು ವಾಪಸ್ ಕೊಡು.
ಅಣ್ಣ ಅಣ್ಣ ಹಸ್ಗಳು ತಗೊಂಡು ನಾನು ಏನು ಮಾಡೋಣ, ಒಂದು ಎರಡು ದಿನ ಟೈಮ್ ಕೊಡ್ರಣ್ಣ, ಮಾರಿಸ್ಕೊಡ್ತೀನಿ. ನಾನು ಬಡವನೇ ಕಾರಣ, ಈಗ ಹಸ್ಗಳು ತಗೊಂಡು ನಾನು ಎಲ್ಲಿಂದ ದುಡ್ಡು ತಂದು ಕೊಡೋಣ? ಒಂದು ಎರಡು ದಿನ ಟೈಮ್ ಕೊಡ್ರಣ, ಯಾರನ್ನ ಪಾರ್ಟಿ ಕರ್ಕೊಬಂದು ಮಾರಿಸ್ತೀನಿ. ಭೀಮಣ್ಣ ಬಾ, ಎತ್ತೋಗ್ತಾನೆ ಬಾ ನೋಡೋಣ. ಗಳು ಒಂದು ಮೂರು ದಿವಸ ಟೈಮ್ ನಿನಗೆ, ಮೂರು ದಿವಸದೊಳಗೆ ಯಾರನ್ನ ಕರ್ಕೊಬಂದು ಹಸ್ಗಳನ್ನ ಮಾರಿಸು, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ಇಲ್ಲ ಕಣ, ಸರಿ ಆಯಿತು, ಮಾರಿಸ್ತೀನಿ ಅಣ್ಣ, ಮಾರಿಸ್ತೀನಿ.